ಕುಂಭಮೇಳ ಜಗತ್ತಿನ ಅತಿದೊಡ್ಡ ಹಿಂದೂ ಧಾರ್ಮಿಕ ಮೇಳ ಸೆಲೆಬ್ರೇಷನ್. ಇದು ಬರೀ ಕುಂಭಮೇಳವಷ್ಟೇ ಅಲ್ಲ, ಮಹಾಮೇಳವಷ್ಟೇ ಅಲ್ಲ, ಧಾರ್ಮಿಕ ಆಚರಣೆ ಅಷ್ಟೇ ಅಲ್ಲ, ಧಾರ್ಮಿಕ ನಂಬಿಕೆ ಅಷ್ಟೇ ಅಲ್ಲ, ಭಾರತೀಯ ಹಿಂದೂ ಧರ್ಮದ ಸಾಂಸ್ಕೃತಿಕ ಪ್ರತೀಕ ಕೂಡ ಹೌದು. ಇದು ಹಿಂದೂ ಧರ್ಮದ ಅಸ್ಮಿತೆ ಕೂಡ. ಬಲಿಷ್ಠ ಭಾರತವನ್ನು ಕಟ್ಟುವಲ್ಲಿ, ಬಲಿಷ್ಠ ಆರ್ಥಿಕತೆಯನ್ನು ರೂಪಿಸುವಲ್ಲಿ, ಬಲಿಷ್ಠ ಉದ್ಯೋಗ ಸೃಷ್ಟಿಯಲ್ಲಿ ಹಿಂದೂ ಧರ್ಮದ ನಂಬಿಕೆಗಳು, ಧಾರ್ಮಿಕ ಆಚರಣೆಗಳು, ದೇವಸ್ಥಾನಗಳು, ಸಂಪ್ರದಾಯಗಳು ಇವುಗಳ ಕೊಡುಗೆ ದೊಡ್ಡದು ಮತ್ತು ಬಹಳ ಅಪಾರವಾದ್ದು ಅನ್ನೋದನ್ನು ಎಲ್ಲರೂ ತಿಳ್ಕೋಬೇಕು. ಅದನ್ನು yogi adityanath ಅವರು ಈ ಕುಂಭಮೇಳದಲ್ಲಿ ಹಾಗೂ ರಾಮಜನ್ಮಭೂಮಿಯ ಅಯೋಧ್ಯೆಯಲ್ಲಿ ಮರುಸ್ಥಾಪಿಸುವ ಮೂಲಕ ಅದನ್ನು ಅವರು ಮತ್ತೆ ಮತ್ತೆ ಅದನ್ನು ಪ್ರೂವ್ ಮಾಡಿ ತೋರಿಸ್ತಿದ್ದಾರೆ. ಇದು ಅನೇಕ ಮುಟ್ಟಾಳರಿಗೆ, ಮೂರ್ಖರಿಗೆ, ಅರ್ಥಶಾಸ್ತ್ರದ ಅರಿವಿಲ್ಲದವರಿಗೆ, ಆಕ್ಸ್ಫರ್ಡ್ ಯೂನಿವರ್ಸಿಟಿ ಸರ್ಟಿಫೈಡ್ ಓರಿಯೆಂಟೆಡ್ ಅರ್ಥಶಾಸ್ತ್ರಜ್ಞರಿಗೆ ಇದು ಅರ್ಥವಾಗಬೇಕು. ಇಡೀ ಜಗತ್ತು ನಿಬ್ಬೆರಗಾಗಿ ಕುಂಭಮೇಳವನ್ನು ವೀಕ್ಷಿಸುತ್ತಿದ್ದಾರೆ ಅಂತಂದರೆ, ನೀವು ನಮ್ಮ ನಮ್ಮ ಸಂಸ್ಕೃತಿಯ ಬಗ್ಗೆ ವಿದೇಶಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಎಷ್ಟು ಜನಕ್ಕೆ ಯಾವ ರೀತಿಯ ಆಸಕ್ತಿ ಇದೆ ಅನ್ನೋದನ್ನು ಕಲ್ಪಿಸಿಕೊಳ್ಳಿ. ಸುಮ್ಮನೆ ಆಕಾಶ ನೋಡಿಕೊಂಡು ದೇವರಿದ್ದಾನೆ ದೇವರಿದ್ದಾನೆ ಅಂತ ಅಂದ್ಕೊಂಡು ಹೇಳಿದರೆ ಯಾವ ಪುರುಷಾರ್ಥನೂ ಇಲ್ಲ, ಯಾವ ಉಪಯೋಗನೂ ಇಲ್ಲ. ಆದರೆ ಭಾರತೀಯ ಆಚರಣೆಗಳು, ಭಾರತೀಯ ನಂಬಿಕೆಗಳು ಇವತ್ತು ಎಷ್ಟು ಲಕ್ಷ ಜನಕ್ಕೆ ಉದ್ಯೋಗವನ್ನು, ಎಷ್ಟು ಲಕ್ಷ ಕೋಟಿಯ ಟರ್ನ್ಓವರು ಇವತ್ತು ಆಗಿ ಸರ್ಕಾರಕ್ಕೆ ಆರ್ಥಿಕದ ಆರ್ಥಿಕತೆಯ ಗಟ್ಟಿತನವನ್ನು ಕೊಡ್ತಿದೆ ಅಂತಂದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಭಾರತೀಯ ನಂಬಿಕೆಗಳು, ಭಾರತೀಯ ಆಚರಣೆಗಳು ಬರೀ ಬರೀ ನಂಬಿಕೆಗಳಲ್ಲ, ಇವು ಎಷ್ಟು ಮನುಷ್ಯನ ಬದುಕಿಗೆ ಹತ್ತಿರವಾಗಿರುವು ಮತ್ತು ಪ್ರಾಕ್ಟಿಕಲ್ ಆಗಿರುವುದನ್ನು ಊಹೆ ಮಾಡಿಕೊಳ್ಳಿ. ಇಲ್ಲಿಯ ಮಣ್ಣಿನ ಪರಿಚಯ, ಇಲ್ಲಿಯ ಯಾವ್ಯಾವ ಥರದಲ್ಲಿ ಉದ್ಯೋಗ ಸೃಷ್ಟಿಯಾಗ್ಬೋದು, ಉದ್ಯೋಗವನ್ನು ಕ್ರಿಯೇಟ್ ಮಾಡ್ಕೋಬೋದು, ತನ್ನನ್ನು ತಾನು ತೊಡಗಿಸ್ಕೊಳ್ಳೋದು ಬರೀ ಎಲ್ಲೋ ಸರ್ಟಿಫೈಡ್ ಉದ್ಯೋಗಕ್ಕೆ ಕಾಯುವಂಥ ಉದ್ಯೋಗ ಸೃಷ್ಟಿ ಉದ್ಯೋಗ ಸೃಷ್ಟಿಯಲ್ಲ. ನಿಜವಾದ ಉದ್ಯೋಗ ಸೃಷ್ಟಿ ಆತ ಸ್ವಯಂ ಉದ್ಯೋಗವನ್ನು ಹುಡುಕಿಕೊಳ್ಳುವಂಥ ಎಜುಕೇಷನ್ ನಮ್ಮಲ್ಲಿ ಇವತ್ತು ಸ್ವಾತಂತ್ರ್ಯಾನಂತರದ ಭಾರತದಲ್ಲಿ ಸಿಗ್ತಾ ಇಲ್ಲ ಅನ್ನೋದು ನಮ್ಮ ದುರಂತ ಅನ್ನೋದು ಬಿಟ್ಟರೆ, ನೀವು ಕ್ರಿಸ್ತಪೂರ್ವ ಎರಡನೇ ಶತಮಾನಕ್ಕೋ ಮೂರನೇ ಶತಮಾನಕ್ಕೋ ಐದನೇ ಶತಮಾನಕ್ಕೂ ಮುಂಚೆ ನಮ್ಮ ದೇಶದಲ್ಲಿ ಎಲ್ಲ ಸ್ವಯಂ ಸೃಷ್ಟಿ, ಯಾವ ಸರ್ಕಾರ ಉದ್ಯೋ ಉದ್ಯೋಗಕ್ಕೋಸ್ಕರ ಸರ್ಕಾರ ಅವರನ್ನು ಆಯ್ಕೆ ಮಾಡ್ಕೊಳ್ತಿತ್ತೆ ಹೊರತು ಯಾವುದೇ ಒಬ್ಬ ವ್ಯಕ್ತಿ ಉದ್ಯೋಗವನ್ನು ಹುಡುಕೊಂಡು ನಮ್ಗೆ ಉದ್ಯೋಗ ಕೊಡಿ, ಕೆಲಸ ಕೊಡಿ, ಕೆಲಸ ಕೊಡಿ, ಕೂಲಿ ಕೊಡಿ, ಕೂಲಿ ಕೊಡಿ ಅಂತ ಹೋಗ್ತಿರ್ಲಿಲ್ಲ. ಬಟ್ ಇವತ್ತು ಏನಾಗಿದೆ, ನಮಗೆ ಕೆಲಸ ಕೊಡಿ, ಕೂಲಿ ಕೊಡಿ ಅನ್ನೋದನ್ನು ನಮ್ಮ ಸರ್ಕಾರಗಳೇ ಸೃಷ್ಟಿ ಮಾಡಿದ್ವಿ ಅನ್ನೋದು ನಮ್ಮ ಇವತ್ತಿನ ಎಜು ಶೈಕ್ಷಣಿಕ ಸಂದರ್ಭದ ಒಂದು ದೊಡ್ಡ ದುರಂತ. ಆ ಉದ್ಯೋಗ ಭಿಕ್ಷೆಗಾಗಿ ನಮ್ಮ ಶಿಕ್ಷಣ ಸಂಸ್ಥೆಗಳು ಕ ಟೊಂಕ ಕಟ್ಟಿ ನಿಂತಿವೆ. ಅದಕ್ಕೆ ಸರ್ಕಾರ ಅದಕ್ಕೆ ಸಪೋರ್ಟ್ ಮಾಡ್ತಿದೆ.
ನಾನು ಯಾಕೆ ಈ ಕುಂಭಮೇಳಕ್ಕೂ ಇದಕ್ಕೆಲ್ಲ ಏನು ಸಂಬಂಧ ಅಂತಂದರೆ, ಕುಂಭಮೇಳ ಅನ್ನುವಂಥದ್ದು ಧಾರ್ಮಿಕ ಆಚರಣೆ ಅಷ್ಟಲ್ಲ, ಇದು ಎಷ್ಟೋ ಜನರ, ಎಷ್ಟೋ ಲಕ್ಷ ಜನರ ಬದುಕಿನ ಬದಲಾವಣೆಯನ್ನು ಇದು ಮಾಡುವಂತಹ ಒಂದು ಕೆಲಸ ಆಗ್ತದೆ. ಇದು ಆರ್ಥಿಕವಾಗಿ ಎಲ್ಲ ರೀತಿಯಲ್ಲೂ, ಧಾರ್ಮಿಕವಾಗಿ ಹಿಂದೂಗಳ ಧಾರ್ಮಿಕ ಹಾಗೂ ಒಂದು ಮನೋಬಲವನ್ನು ಇದು ಹೆಚ್ಚಿಸ್ತದೆ ಅಂತ ಹೇಳ್ಬೋದು. ಅದಕ್ಕಿಂತ ಇನ್ನೊಂದು ಹೆಜ್ಜೆ ಮುಂದೆ ಹೇಳೋದಾದರೆ, yogi adityanath ಒಂದು ರಾಜ್ಯ ನಮ್ಮ ಧಾರ್ಮಿಕ, ನಮ್ಮ ಹಿಂದೂ ನಂಬಿಕೆಗಳಿಟ್ಕೊಂಡು ಆರ್ಥಿಕವಾಗಿ ಒಂದು ಸರ್ಕಾರ ಎಷ್ಟು ಗಟ್ಟಿ ಗಟ್ಟಿಗೊಳ್ಳಬಲ್ಲದು ಅನ್ನೋದನ್ನು ತೋರಿಸ್ಕೊಡ್ತಿದ್ದಾರೆ ಮತ್ತು ಜಗತ್ತಿಗೆ ಬಹುದೊಡ್ಡ ಸಂದೇಶವನ್ನು ಅವರು ನೀಡ್ತಿದ್ದಾರೆ ಅನ್ನೋದನ್ನು ನಾನು ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ ಮಿತ್ರರೇ. ಹಿಂದೂಗಳನ್ನು ಹೀಗಳೆಯುವ, ಹಿಂದೂಗಳನ್ನು ಮೂಢರು, ಇವ್ರದ್ದು ಮೌಢ್ಯ ಅಂತ ಎಲ್ಲ ಬೊಗಳೇ ಬಿಡುವ, ಪುಂಗಿ ಊದುವ ಈ ಸೋ ಕಾಲ್ಡ್ ಇಂಟೆಲೆಕ್ಚುಯಲ್ಸ್, ಇಂಥ ಮುಟ್ಟಾಳರು ಇದರ ಹಿಂದಿರುವ ಎಕಾನಮಿ, ಶಿಸ್ತು, ಸಂಯಮ, ಸೌಹಾರ್ದತೆ ಇದೆಲ್ಲವನ್ನೂ ಅರ್ಥ ಮಾಡ್ಕೋಬೇಕು. ಎಲ್ಲೋ ಕಾಡಿನಲ್ಲಿರುವ, ಹಿಮಾಲಯದ ತಪ್ಪಲಿನಲ್ಲಿ ಮೂಲೆಯಲ್ಲಿ ಎಲ್ಲೆಲ್ಲಿ ಅಲೆದಾಡುತ್ತಿರುವಂಥ ನಾಗಸಾಧುಗಳು ಎಕ್ಸಾಕ್ಟ್ ಇಂಥ ಸಮಯದಲ್ಲಿ ಕುಂಭಮೇಳ ನಡೆಯುತ್ತೆ, ಆ ಸಂದರ್ಭದಲ್ಲಿ ನಾವು ಭಾಗವಹಿಸಬೇಕು, ಅದು ಸರಿಯಾದ ಸಂದರ್ಭದಲ್ಲಿ ಹೀಗೆ ಭಾಗವಹಿಸಬೇಕು. ಅಷ್ಟು ಕರೆಕ್ಟಾಗಿ ಪರ್ಫೆಕ್ಟಾಗಿ ಅವರು ಆ ಸಂದರ್ಭದಲ್ಲಿ ಅವರು ರೀಚ್ ಆಗಿ ಅದರಲ್ಲಿ ಭಾಗವಹಿಸ್ತಾರಲ್ಲ, ಸಿ ಇದೆಂಥ ವಿಜ್ಞಾನ! ಇಂತಹ ಒಂದು ಅದ್ಭುತವಾದ ವಿಜ್ಞಾನವನ್ನು ತಿಳಿದುಕೊಳ್ಳದ ಅಜ್ಞಾನಿಗಳಾಗಿದೆ ನಿಮ್ಮ ಹಣೆ ಬರ. ನಾನು ಮೊನ್ನೆ ಫೇಸ್ಬುಕ್ಕಲ್ಲಿ ಯಾವುದೋ ಒಂದು ಇದು ನೋಡ್ತಾ ಇದ್ದೆ, ನಾಗಸಾಧು ಇವ್ರ ಬಗ್ಗೆ ಕಾಮೆಂಟ್ ಹಾಕ್ತಾಯಿದ್ರು. ನೋಡಿದರೆ ವಾಂತಿ ಬರುತ್ತೆ, ಹಾಗೆ ಬರುತ್ತೆ, ಹೀಗೆ ಬರುತ್ತೆ. ಸಿ you people, ನೀವು ನೀವು ಅರ್ಥ ಮಾಡ್ಕೋಬೇಕಾದ್ರು ನಿಮ್ಮ ಯೋಗ್ಯತೆಗಳೇನು, ನಿಮ್ಮ ನೋಡಿದರೆ ಎಷ್ಟು ಜನ ವಾಂತಿ ಮಾಡ್ಕೊಳ್ಬೋದು ಅನ್ನೋದು ನಿಮ್ಗೆ. ಈ ಚೀಪು ಮಾತಾಡುಗಳು ಮಾತಾಡುವಂಥವ್ರು ಯೋಚನೆ ಮಾಡಿ ಮಾತಾಡಬೇಕು. ನೆಟ್ಟಿಗೆ ಯಾವುದನ್ನು ತಿಳ್ಕೊಂಡಿರಲ್ಲ. ವೇದಗಳ ಬಗ್ಗೆ ಮಾತಾಡ್ತಾರೆ, ನಾಗಸಾಧುಗಳ ಬಗ್ಗೆ ಮಾತಾಡ್ತಾರೆ, ಕುಂಭಮೇಳದ ಬಗ್ಗೆ ಮತ್ತು ಇವ್ರ ಯೋಗ್ಯತೆಗೆ ಒಂದು ಯಾವ್ದಾದ್ರು ಒಂದು ಸರಿಯಾದ ಇವುಗಳನ್ನ ಪರ್ಫೆಕ್ಟಾಗಿ ಒಂದು ಅನಲೈಸ್ ಮಾಡಲಿ ನೋಡೋಣ. ಹೆಂಗೆ ಅಂತಂದರೆ, ಈ ಸಂಸ್ಕೃತದಲ್ಲಿ ಸಂಸ್ಕೃತದ ಒಂದು ವಿಷಯ ಮತ್ತು ವಿಶೇಷ ಏನು ಅಂತಂದರೆ, ಒಂದು ವರ್ಡಿಗೆ ನಿಮಗೆ ಸರಿ ಸುಮಾರು ನೂರೈವತ್ತರಿಂದ ಇನ್ನೂರು ವರ್ಡ್ಗಳು ನಿಮಗೆ ಪರ್ಯಾಯವಾಗಿ ಸಿಗ್ತವೆ. ಅದನ್ನು ಹೀಗೂ ಅನಲೈಸ್ ಮಾಡ್ಬೋದು, ಹೀ ಹಾಗೂ ಅನಲೈಸ್ ಮಾಡ್ಬೋದು. ಈ ಮುಟ್ಟಾಳರು ಕೆಲವು ಈ ಈ ತಲೆ ತಿರ್ಕ ಸಂಸ್ಕೃತವನ್ನು ಅರ್ಥ ಮಾ ಅರ್ಥ ಮಾಡ್ಕೊಂಡವರು ಹೇಳೋದನ್ನೇ ಇಟ್ಕೊಂಡು ಇದೇ ಸಂಸ್ಕೃತ ಮ್ಯಾಕ್ಸ್ ಮುಲ್ಲರ್ ಇಂಥವರೆಲ್ಲ ಹೇಳ್ದೇನೆ ಇವ್ರಿಗೆ ಬಂದಿರೋದು. ನಾನು ಹೇಳೋದಕ್ಕಿಂತ ನೀವು ನಮ್ಮ YouTube ಚಾನಲ್ ಇವತ್ತು ಅದ್ಭುತವಾಗಿ ಹಿಂದೂ ಧರ್ಮವನ್ನು, ಹಿಂದೂ ಧಾರ್ಮಿಕತೆಯನ್ನು, ಭಾರತೀಯ ಇತಿಹಾಸವನ್ನು ಅದ್ಭುತವಾಗಿ ಅದನ್ನು ಹೇಳ್ತಾರೆ. ಕೆಲವಷ್ಟನ್ನು ಕೆಲವರಿಗೆ ಹೇಳಿದರೆ ಅವರಿಗೆ ಅರ್ಥ ಆಗೋದೇ ಇಲ್ಲ. ಅದಕ್ಕೆ ಹೇಳೋದು, ಮೂರ್ಖಂಗೆ ಬುದ್ಧಿಯನ್ನು ಆರ್ಕಾಲ ಪೇಳಿದರೆ ಗೋರ್ಕಲ ಮೇಲೆ ಮಳೆಯು ಸುರಿದಂತೆ ಸರ್ವಜ್ಞ ಅಂಥೇಳಿ. ಅಂಥವರಿಗೆಲ್ಲ ನೀವು ಎಷ್ಟೇ ವಿಷಯವನ್ನು ಹೇಗೆ ವಿವರಿಸಿದ್ರು ಕೂಡ ಅವರಿಗೆ ಅರ್ಥ ಆಗೋದಿಲ್ಲ. ಆದರೂ ಕೂಡ ಕೆಲವು ಒಳ್ಳೆಯದು ನಡೆಯುತ್ತವೆ. ಅವು ಒಳ್ಳೆಯವುಗಳನ್ನು ನಾವು ಒಪ್ಪಿಕೊಳ್ಳಲೇಬೇಕು, ಅಪ್ಪಿಕೊಳ್ಳಲೇಬೇಕು. ಮಿತ್ರರೇ, ಹಿಂದೂ ಧರ್ಮದ ಧಾರ್ಮಿಕ ನಂಬಿಕೆಗಳು, ಆಚರಣೆಗಳು ಅದು ಒಂದು ಆರ್ಥಿಕತೆಯ ಬೆನ್ನೆಲುಬು ಹಾಗೂ ಭಾರತದ ಎಲ್ಲ ಜನರ, ಎಲ್ಲ ಸಮೂಹದ, ಎಲ್ಲ ವರ್ಗದ ಜನರ ಉದ್ಯೋಗ ಸೃಷ್ಟಿಗೆ ಅದೊಂದು ದೊಡ್ಡ ಮೂಲಾಧಾರ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಎನ್ನುವುದನ್ನು ನಿಮ್ಮ ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಧನ್ಯವಾದಗಳು. Thank you, thank you.